ಸ್ವತಂತ್ರೋ ವ್ಯಾಪ್ತವಾನ್ ಹರಿಃ ಸ ವಿಷ್ಣುಶ್ಚಾಸ್ವತಂತ್ರಂ ಮಾಂ ಸ್ವೇಚ್ಛಯಾ ವರ್ತಯತ್ಯಜಃ. ಸ್ವಾತ್ಮನಸ್ತಸ್ಯ ಪೂಜಾ ಸ್ಯುಃ ಮನೋವಾಕ್ಕಾಯವೃತ್ತಯಃ ಮಮೈತಾಃ ಇತಿ ಕರ್ತಾರಂ ಉದ್ದೇಶ್ಯಂಚ ಹರಿಂ ಸ್ಮರೆ. ಧರ್ಮವಿಜ್ಞಾನವೈರಾಗ್ಯಪರಮೈಶ್ವರ್ಯಶಾಲಿನಃ ಆನಂದತೀರ್ಥಭಗವತ್ಪಾದಾನ್ ವಂದೇ ನಿರಂತರಂ. ಆನಂದತೀರ್ಥೋಪದಿಷ್ಟೋ ನಿಧಿರ್ನಾರಾಯಣಹ್ವಯಃ ಪ್ರದರ್ಶಿತೋ ಯೇನ ಸಮ್ಯಕ್ ಜಯತೀರ್ಥಂ ತಮಾಶ್ರಯೇ. ಸತ್ಯಾಭಿಜ್ಞಕರಾಬ್ಜೋತ್ಥಾನ್ ಪಂಚಾಶದ್ವರ್ಷಪೂಜಕಾನ್ ಸತ್ಯಪ್ರಮೋದತೀರ್ಥಾರ್ಯಾನ್ ನೌಮಿ ನ್ಯಾಯಸುಧಾರತಾನ್. ನಾಮ ಸಂಕೀರ್ತನಂ ಯಸ್ಯ ಸರ್ವಪಾಪಪ್ರಣಾಶನಂ ಪ್ರಣಾಮೋ ದುಃಖಶಮನಃ ತಂ ನಮಾಮಿ ಹರಿಂ ಪರಂ. ಶ್ರೀಮದ್ಭಾಗವತದ ಕೊನೆಯಲ್ಲಿ ಭಗವಂತನ ನಾಮಸ್ಮರಣೆಯ ಮಹತ್ವವನ್ನು ಈ ರೀತಿಯಾಗಿ ತಿಳಿಸಿಕೊಟ್ಟಿದ್ದಾರೆ ಹಾಗೂ ಭಗವಂತನ ಪ್ರಣಾಮದ ಮಹತ್ವವನ್ನು ತಿಳಿಸಿಕೊಡ್ತಾರೆ. ನಾಮ ಸಂಕೀರ್ತನಂ ಯಸ್ಯ ಸರ್ವಪಾಪ ಪ್ರಣಾಶನ. ಭಗವಂತನ ನಾಮಗಳ ಸಂಕೀರ್ತನ ಇದು ನಮ್ಮ ಎಲ್ಲ ಪಾಪಗಳನ್ನು ಕಳೆದು ಹಾಕುತ್ತದೆ. ಇಷ್ಟು ಹೊತ್ತು ಪ್ರವಚನವನ್ನು ನೀವು ಕೇಳಿದಿರಿ, ವಿದ್ವಾಂಸರೆಲ್ಲ ಹೇಳಿದರು. ದುಃಖಗಳಿಗೆ ಮೂಲ ಪಾಪಗಳು. ಜನಗಳು ದೇವರ ಮೇಲೆ ಆಕ್ಷೇಪ ಮಾಡುವುದುಂಟು, ಏನು ತಪ್ಪು ಮಾಡದಿದ್ದರೂ ದೇವರು ಸುಮ್ಮನೆ ಅನ್ಯಾಯವಾಗಿ ಅವರಿಗೆ ದುಃಖ ಕೊಟ್ಟ ಅಂತ. ಎಲ್ಲ ಸಜ್ಜನರು ಇದನ್ನು ಸ್ಪಷ್ಟವಾಗಿ ತಿಳಿಯಬೇಕು. ದೇವರು ಅನ್ಯಾಯ ಮಾಡಿದ ಅನ್ನುವ ಮಾತೇ ದೊಡ್ಡ ಅನ್ಯಾಯ. ಎಂದಿಗೂ ಯಾರಿಗೂ ದೇವರು ಅನ್ಯಾಯ ಮಾಡುವುದಿಲ್ಲ. ಅನ್ಯಾಯ ಮಾಡಿದ ಅಂತ ನಾವು ಹೇಳುವುದು ಯಾವಾಗ ಅಂದರೆ, ಒಬ್ಬ ವ್ಯಕ್ತಿ ಏನು ತಪ್ಪು ಮಾಡಿಲ್ಲ ಅಂತ ನಮ್ಮ ಕಣ್ಣಿಗೆ ತೋರಿದರೆ ಅಂಥವನಿಗೇನೋ ಒಂದು ಸಣ್ಣ ಪುಟ್ಟ ದುಃಖ ಬಂದು ಬಿಟ್ಟರೆ, ಅಯ್ಯೋ ದೇವರು ಅನ್ಯಾಯ ಮಾಡಿದ, ಸುಮ್ಮನೆ ಅವನು ಏನೂ ತಪ್ಪು ಮಾಡಿಲ್ಲ ಅಂತ. ಇದೇ ನಾವು ಮಾಡ್ತಾ ಇರುವ ತಪ್ಪು. ನಮ್ಮ ಕಣ್ಣಿಗೆ ಕಾಣುವಂತೆ ತಪ್ಪು ಮಾಡಿಲ್ಲ ಅಂದರೆ ಆ ಮನುಷ್ಯ ತಪ್ಪೇ ಮಾಡಿಲ್ಲ ಅಂತ ಹೇಳಲಿಕ್ಕಾಗೋದಿಲ್ಲ. ನಮ್ಮ ಕಣ್ಣಿಗೆ ಕಾಣದೆ ಈ ಜನ್ಮದಲ್ಲಿಯೂ ಬಹಳ ದೊಡ್ಡ ತಪ್ಪು ಮಾಡಿದರೆ ಅದರ ಪ್ರತಿಫಲವನ್ನು ಅನುಭವಿಸ್ತಾ ಇರ್ತಾನೆ. ಇದೇ ಜನ್ಮದಲ್ಲಿ ಮಾಡಬೇಕಾದ ಅಗತ್ಯವೂ ಇಲ್ಲ. ಕಳೆದ ಜನ್ಮದಲ್ಲಿ, ಅದರ ಹಿಂದೆ ಅದರ ಹಿಂದೆ ಯಾವುದೋ ಜನ್ಮದಲ್ಲಿಯೂ ಅವನು ತಪ್ಪು ಮಾಡಿರ್ಬೋದು.
ದೇವರ ಒಂದು ಕಾರುಣ್ಯ ಎಂದರೆ ತಪ್ಪು ಮಾಡಿದ್ದನ್ನೆಲ್ಲ ಒಂದೇ ಸಲ ಅನುಭವಿಸಬೇಕು ಅಂತ ಶಿಕ್ಷೆ ಕೊಡೋದಿಲ್ಲ. ನಮ್ಮ ಹೆಸರಿನಲ್ಲಿ ಪಾಪಗಳು ಸಾವಿರ ಲಕ್ಷ ಕೋಟಿ ಅನಂತ ಪಾಪಗಳು ಇರ್ತವೆ. ಅದೆಲ್ಲ ಪಾಪಗಳ ಫಲವನ್ನು ಒಂದೇ ಸಲ ಕೊಡೋದಿಲ್ಲ ದೇವರು. ಹಾಗೆ ಕೊಟ್ಟರೆ ಅನುಭವಿಸಲಿಕ್ಕೂ ಆಗೋದಿಲ್ಲ. ಅದಕ್ಕೇನು ಮಾಡ್ತಾನೆ ಅಂದರೆ, ಒಂದು ಸ್ವಲ್ಪ ದೊಡ್ಡ ಬೆಟ್ಟದಷ್ಟು ಪಾಪಗಳಿದ್ದರೆ ಅದರೊಳಗಿನ ಒಂದು ಸಣ್ಣ ಕಣ ತೆಗೆದುಕೊಳ್ತಾನೆ. ಒಂದು ಸಣ್ಣ ಕಣ, ಒಂದು ಆಟಮ್, ಅಷ್ಟೇ ಪಾಪದ ಫಲವನ್ನು ಕೊಡ್ತಾನೆ. ಮತ್ತೆ ಒಂದನ್ನು ತಿಳಿದುಕೊಳ್ಳಿ, ಎಲ್ಲರೂ ಬರೀ ಪಾಪ ಮಾಡಿರ್ತಾರೆ ಅಂತಲ್ಲ, ಬೇಕಾದಷ್ಟು ಸಜ್ಜನರು ಪುಣ್ಯ ಮಾಡುವವರು ಇರ್ತಾರೆ. ನೀವೆಲ್ಲ ಪುಣ್ಯ ಮಾಡ್ತಾ ಇದ್ದೀರಲ್ಲ ಈಗ, ಈ ಪುಣ್ಯದ ಫಲವೂ ಇರುತ್ತೆ, ಈ ಜನ್ಮದ್ದಲ್ಲ, ಅದು ಎಷ್ಟೋ ಜನ್ಮಗಳದು ಇರುತ್ತೆ, ಈ ಜನ್ಮದ್ದು ಇರ್ತದೆ. ಅಂತಹ ಪುಣ್ಯದ ರಾಶಿ ಒಂದು ಕಡೆಗೆ, ಪಾಪದ ರಾಶಿ ಒಂದು ಕಡೆಗೆ. ಒಂದಾದ ಮೇಲೆ ಒಂದು ಕಷ್ಟಗಳನ್ನೇ ದೇವರು ಕೊಡ್ತಾ ಹೋದರೆ ಕಷ್ಟ ಅನುಭವಿಸಲಿಕ್ಕಾಗೋದಿಲ್ಲ. ಅಷ್ಟೇ ಅಲ್ಲ, ಈ ಸಂಸಾರದಲ್ಲಿರುವಾಗ ಕೇವಲ ಪುಣ್ಯದ ಫಲವನ್ನು ಸುಖವನ್ನು ಕೊಟ್ಟರೂ ನಮಗೆ ಅನುಭವಿಸಲಿಕ್ಕಾಗೋದಿಲ್ಲ. ಮೋಕ್ಷದಲ್ಲಿ ಸಾಧ್ಯ ಇದೆ, ಆದರೆ ಈಗ ಇನ್ನೂ ನಾವು ಪ್ರಕೃತಿಯ ಬಂಧದೊಳಗಿರುವಾಗ ಅಷ್ಟು ಸುಖವನ್ನು ನಮಗೆ ಅನುಭವಿಸೋ ಯೋಗ್ಯತೆ ಇಲ್ಲ ಒಂದೇ ಸಲ ಕೊಟ್ಟರೆ. ಎಷ್ಟೋ ಜನ ಬಹಳ ಬಡತನದಲ್ಲಿದ್ದವರು ಇದ್ದಕ್ಕಿದ್ದ ಹಾಗೆ ಹತ್ತು ಕೋಟಿ ರೂಪಾಯಿ ಲಾಟ್ರಿ ನಿನಗೆ ಹತ್ತಿದೆ ಅಂತ ಅದನ್ನು ಕೇಳಿದ ತಕ್ಷಣ ಹಾರ್ಟ್ ಫೇಲ್ ಆಗಿ ಸತ್ತವರಿದ್ದಾರೆ. ಯಾಕೆ ಅಂದರೆ ಆನಂದ ತಡೆದುಕೊಳ್ಳೋದಕ್ಕಾಗಿಲ್ಲ ಅಂತ. ಅಷ್ಟು ಸುಖವನ್ನು ತಡೆದುಕೊಳ್ಳೋದಕ್ಕೆ ಮನುಷ್ಯನಿಗೆ ಶಕ್ತಿ ಇರೋದಿಲ್ಲ, ದುಃಖ ಬಹಳ ಆದರೂ ತಡೆದುಕೊಳ್ಳೋದಕ್ಕೆ ಅದು ಆಗೋದಿಲ್ಲ. ಅದಕ್ಕೆ ದೇವರು ಸುಖಸ್ಯಾನಂತರಂ ದುಃಖಂ ದುಃಖಸ್ಯಾನಂತರಂ ಸುಖಂ. ಎಲೆ ಮೇಲೆ ಬಡಿಸುವಾಗಲೂ ಒಂದು ಸ್ವೀಟು ಒಂದು ಹಾಟು ಬಡಿಸ್ತಿರ್ತಾರೆ. ಒಂದು ಸಿಹಿ ಬಡಿಸಿದ ಮೇಲೆ ಒಂದು ಖಾರ, ಆಮೇಲೆ ಮತ್ತೊಂದು ಸಿಹಿ. ಒಂದೇ ಸಲ ಸಿಹಿ ಹೋಗೋದು ಬೇಡ ಅಂತ. ಅದು ಒಂದು ಸಿಹಿ ತಿಂದ ಮೇಲೆ ಇನ್ನೊಂದು ಸಿಹಿ ತಿಂದರೆ ಅದು ಸಿಹಿ ಅನಿಸೋದೇ ಇಲ್ಲ, ಮಧ್ಯದಲ್ಲಿ ಒಂದು ಸ್ವಲ್ಪ ಖಾರ ಬೇಕು. ಹಾಗೆ ಭಗವಂತ ಸುಖ ದುಃಖ ಸುಖ ದುಃಖ ಹೀಗೆ ಕೊಡ್ತಾ ಕೊಡ್ತಾ ಸ್ವಲ್ಪ ಸ್ವಲ್ಪ ಸುಖ ಕೊಡ್ತಾ ಇರ್ತಾನೆ. ಆದರೆ ನಮ್ಮ ಪಾಪ ಇರೋದು ಬೆಟ್ಟದಷ್ಟು, ನಮಗೂ ಕೊಟ್ಟಿರೋದು ಒಂದೊಂದೇ ಕಣ ಕೊಡ್ತಾ ಇರ್ತಾನೆ. ಮಧ್ಯದಲ್ಲಿ ಸುಖಗಳನ್ನು ಜೋಡಿಸ್ತಾ ಇರ್ತಾನೆ ಸ್ವಲ್ಪ ಸ್ವಲ್ಪ. ಆದರೆ ಈ ಜನ್ಮದಲ್ಲಿ ನಾವೇನು ಮಾಡಿಲ್ಲ ಅಂತಂದ ಮಾತ್ರಕ್ಕೆ ನಾವೇನು ಮಾಡೇ ಇಲ್ಲ ಅಂತ ತಿಳ್ಕೊಬಾರ್ದು. ಈ ಜನ್ಮದಲ್ಲಿ ಏನು ಕಡಿಮೆ ಇಲ್ಲ, ಮತ್ತೆ ಬೇಕಾದಷ್ಟು ಪಾಪಗಳಿರತ್ತೆ. ಹಾಗೆ ಎದ್ದು ತೋರೋ ಪಾಪಗಳು ಇರದೇ ಇದ್ದರೂ ಜನ್ಮಾಂತರದಲ್ಲಿ ಮಾಡಿದ್ದು ಬೇಕಾದಷ್ಟಿರ್ತದೆ. ಆ ಪಾಪಗಳ ಫಲವನ್ನು ಭಗವಂತ ನಮಗೆ ಕೊಡ್ತಾ ಇರ್ತಾನೆ ಹೊರತು ಸರ್ವಥಾ ಅನ್ಯಾಯ ಮಾಡೋದಿಲ್ಲ. ನೋಡಿದರೆ ದೊಡ್ಡ ನ್ಯಾಯ. ಯಾಕೆ ಅಂದರೆ ಪಾಪದ ಫಲವನ್ನು ಕೊಡ್ತಾನೆ ಅನ್ನೋದು ಒಂದು ನ್ಯಾಯ. ಒಂದೇ ಸಲ ಕೊಡದೆ ನಮ್ಮ ಮೇಲೆ ಅಷ್ಟು ಪ್ರೀತಿ ಮಾಡಿ ಸ್ವಲ್ಪ ಸ್ವಲ್ಪ ಕೊಡ್ತಾನಲ್ಲ, ಇದಕ್ಕಿಂತ ದೊಡ್ಡ ಕಾರುಣ್ಯ ಏನು ಬೇಕು?
ಇವತ್ತು ನಾವು, ನೀವು, ಇಲ್ಲಿ ಕುಳಿತವರು ಅಥವಾ ಬೇರೆ ಅಧಿಕಾರಿಗಳು ಏನಾದರೂ ವ್ಯವಹಾರದೊಳಗೆ ತಪ್ಪಿದರೆ ಮೇಲೆ ಒಂದು ಶಾಸನ ಮಾಡುವ ವ್ಯಕ್ತಿಗಳಿದ್ದಾರೆ, ಶಾಸಕರಿದ್ದಾರೆ. ಅದಕ್ಕೆ ತಪ್ಪಾಗಿ ನಡೆದರೆ ನ್ಯಾಯಾಂಗ ಇದೆ, ಅವರು ಆ್ಯಕ್ಷನ್ ತೆಗೆದುಕೊಳ್ತಾರೆ. ನೂರೆಂಟು ಸಮಸ್ಯೆಗಳಿವೆ. ಮನುಷ್ಯನಿಗೊಂದು ಭಯ ಇದೆ, ದೇವರಿಗೇನಿದೆ ಹೇಳಿ? ಸುಪ್ರೀಂ, ಸರ್ವೋತ್ತಮನಾದವನು ಭಗವಂತ, ಅವನ ಮೇಲೆ ಯಾರಿಲ್ಲ. ಹೀಗಾಗಿ ದೇವರು ತಾನು ಏನಾದರೂ ಮಾಡಬಹುದು, ಅವನಿಗೆ ಯಾರು ಕೇಳೋರಿಲ್ಲ ಅಂತ. ಆದರೆ ಹಾಗೆ ಮಾಡೋದಿಲ್ಲ. ಸ್ವೇಚ್ಛಾ ನಿಯಮತೋ ಹರಿಹಿ, ಇದು ಬಹಳ ದೊಡ್ಡದು. ನಾವು ಬಹಳ ಪ್ರಾಮಾಣಿಕರಾಗಿದ್ದೇವೆ ಅನ್ನೋದು ದೊಡ್ಡದಲ್ಲ, ಯಾಕೆಂದ್ರೆ ಭಯ ಇದೆ ನಮಗೆ. ನಾವು ಪ್ರಾಮಾಣಿಕರಾಗಿಲ್ಲದೆ ಇದ್ದರೆ ಸಮಾಜ ಏನಂತದೋ, ಮೇಲಧಿಕಾರಿಗಳೇನಂತಾರೋ, ಕೋರ್ಟ್ ಏನು ಹೇಳ್ತದೆ, ನಾಳೆ ಏನು ಸರ್ಕಾರ ಶಿಕ್ಷೆ ಕೊಡುತ್ತೆ, ಅಥವಾ ನಾಲ್ಕು ಜನರ ಮಧ್ಯದಲ್ಲಿ ಏನು ಮರ್ಯಾದೆ ಹೋಗುತ್ತೆ, ಇದೆಲ್ಲ ಭಯಗಳಿವೆ. ಈ ಯಾವ ಭಯಗಳೂ ಇಲ್ಲದೆ ಇರುವಂತಹ ಅಭಯನಾದ ವ್ಯಕ್ತಿ ಭಗವಂತ. ಅವನಿಗೆ ಯಾರ ಭಯವೂ ಇಲ್ಲ, ಏನು ಬೇಕಾದ್ದು ಮಾಡ್ಬೋದು ಅವನು, ಆದರೆ ಮಾಡೋದೇ ಇಲ್ಲ. ಎಲ್ಲ ನಿಯಮಗಳಿದ್ದ ಮಾನವರೇ ತಪ್ತಾರೆ, ಏನೂ ನಿಯಮಗಳಿಲ್ಲದೆ ಇದ್ರೂ ಯಾವುದನ್ನೂ ತಪ್ಪದಂತೆ ಮಾಡುವವನು ದೇವರು ಅನ್ನೋದಕ್ಕೆ ಬಹಳ ಸಜ್ಜನರಿದ್ರೆ ದೇವರಂಥ ಮನುಷ್ಯ ಅಂತ. ದೇವರಲ್ಲ, ದೇವರಂಥ ಮನುಷ್ಯ ಅಂತ. ಅದರರ್ಥ ದೇವರು ಹೇಗೆ ನ್ಯಾಯವಾಗಿ ನಡೆದುಕೊಳ್ತಾನೋ ಹಾಗೆ ನ್ಯಾಯವಾಗಿ ನಡೀತಾನೆ ಅಂತ. ಪೂರ್ಣ ಸಾಮ್ಯ ತಿಳಿಯಬಾರದು. ಸೂರ್ಯ, ಈ ಎಷ್ಟೋ ದೀಪಗಳ ಮೇಲೆ ಹಾಕಿರ್ತಾರೆ ನೋಡಿ ಸೂರ್ಯ ಅಂತ ಬಲ್ಬು, ಆ ಸೂರ್ಯನಷ್ಟು ಬಲ್ಬ್ ಇದೆಯಾ? ಇದು ಪ್ರಕಾಶ ಕೊಡುತ್ತಾ? ಅಲ್ಲ. ಸೂರ್ಯ ಹೇಗೆ ಬೆಳಕು ಕೊಡ್ತಾನೆ, ಇದೂ ಬೆಳಕು ಕೊಡುತ್ತೆ. ಅದಕ್ಕೂ ಇದಕ್ಕೂ ಅಂತರ ಬಹಳ ಇದೆ. ಆದರೆ ಸೂರ್ಯನಂತೆ ಬೆಳಕು ಕೊಡುತ್ತೆ ಅಂತ ದೀಪಕ್ಕೆ ಸೂರ್ಯ ದೀಪ ಅಂತ ಕರೀತಾರೆ. ಹಾಗೆ ಭಗವಂತನ ಸ್ವಲ್ಪ ಸಾಮ್ಯ. ಯಾಕೆ? ದೇವರು ಎಂದೂ ಅನ್ಯಾಯ ಮಾಡೋದಿಲ್ಲ. ಹೀಗಾಗಿ ಯಾರು ನ್ಯಾಯವಂತರೋ ಧರ್ಮವಂತರೋ ದೇವರಂಥ ಮನುಷ್ಯ ಅಂತ ಅವನನ್ನು ಹೇಳೋ ಪದ್ಧತಿ. ದೇವರ ಹಾಗೆ ಇದ್ದಾನೆ. ಆ ರೀತಿ ಭಗವಂತ ಸರ್ವೋತ್ತಮನಾಗಿದ್ದು ಯಾವ ಭಯ ಇಲ್ಲದೇ ಇದ್ದರೂ, ಯಾವ ನಿಯಮ ಪರಿಪಾಲನೆ ಮಾಡುವ ಅವಶ್ಯಕತೆ ಇಲ್ಲದಿದ್ದರೂ ಎಲ್ಲ ನಿಯಮ ಪರಿಪಾಲನೆ ಮಾಡ್ತಾನೆ. ಅಂಥ ದೇವರು ನಮಗೂ ಒಂದಿಷ್ಟು ನಿಯಮಗಳನ್ನು ಚೆನ್ನಾಗಿ ಪರಿಪಾಲನೆ ಮಾಡುವ ಶಕ್ತಿ ಕೊಡಲಿ ಅಂತ ನಾವು ಬೇಡಿಕೊಳ್ಳಬೇಕು. ಇಂತಹ ಆ ಭಗವಂತ ಅಷ್ಟು ದಯಾ ಸಾಗರನಾದಂತಹ ಪರಮಾತ್ಮ ನಾವು ಇಷ್ಟೆಲ್ಲ ಪಾಪಗಳನ್ನು ಮಾಡಿದ್ದಕ್ಕೆ ಪ ಫಲ ಕೊಡ್ತಾನೆ ಅಂತ ಇಷ್ಟೊತ್ತು ಕೇಳಿದಿರಿ. ಆದರೆ ಕೊಟ್ಟೇ ಕೊಡ್ತಾನ? ಇಲ್ಲ. ಕೆಲವೊಮ್ಮೆ ಅದನ್ನು ಕ್ಷಮೆ ಮಾಡ್ತಾನೆ, ಮಾಫಿ ಮಾಡ್ತಾನೆ. ಹೇಗೆ ಕ್ಷಮೆ ಮಾಡ್ತಾನೆ ಅದನ್ನು ಹೇಳ್ತಾರೆ. ನಾಮ ಸಂಕೀರ್ತನಂ ಯಸ್ಯ ಸರ್ವ ಪಾಪ ಪ್ರಣಾಶನಂ. ಭಕ್ತಿಯಿಂದ ಅವನ ನಾಮಗಳನ್ನು ಹೇಳಬೇಕು.
ಮಾನ ಬಿಡಬೇಕು, ನಾಮ ಹಿಡಿಬೇಕು. ಉಲ್ಟಾ ಮಾನ ನಾಮ. ಮಾನ ಅಂದರೆ ಅಹಂಕಾರ. ನಾನು ಬಹಳ ದೊಡ್ಡವ ಅನ್ನುವ ಮಾನ ಅಹಂಕಾರ. ನಾನ್ಯಾಕೆ ದೇವರ ಹೆಸರು ತಗೊಳ್ಬೇಕು, ನನಗೇನು ಕಡಿಮೆ ಇದೆ, ನನಗೆ ಬೇಕಾದಷ್ಟು ಶಕ್ತಿ ಇದೆ, ನನಗೆ ಯಾವ ದೇವರು ಬೇಡ, ಯಾರೂ ಬೇಡ, ನಾನು ನನ್ನ ಕಾಲ ಮೇಲೆ ನಾನು ನಿಂದಿರ್ಕೊಳ್ತೇನೆ, ನನ್ನ ಶಕ್ತಿ ಇದೆ, ದೈಹಿಕ ಬಲ ಇದೆ, ಬೇರೆ ಜನಬಲ ಇದೆ, ಧನಬಲ ಇದೆ, ದೇಹಬಲ ಇದೆ. ಹೀಗೆ ಮಾನ ಅಹಂಕಾರಕ್ಕೆ ನಾವು ವಶರಾದರೆ ನಮಗೆ ಅಧೋಗತಿಯೇ. ಅದನ್ನೇ ತಿರುಗಿಸಿಬಿಟ್ರೆ ಸಾಕು, ನಮ್ಮ ಉದ್ಧಾರ ಆಗಿ ಹೋಗ್ತದೆ. ಮಾನ ಬಿಟ್ಟು ದೇವರ ನಾಮ ಹಿಡಿದರೆ, ಆ ದೇವರ ನಾಮಸ್ಮರಣೆಯನ್ನು ನಾವು ಮಾಡ್ತೇವೆ ಅಂತಾದರೆ ನಮ್ಮ ಉದ್ಧಾರವಾಗ್ತದೆ. ಅಷ್ಟೇ ಇರೋದು, ಬಹಳ ದೊಡ್ಡದೇನಿಲ್ಲ. ಸ್ವಲ್ಪ ಶಬ್ದವನ್ನು ತಿರುಗಿಸಿ ನಮ್ಮ ಜೀವನದಲ್ಲಿ ಅದನ್ನು ಅಳವಡಿಸಿಕೊಂಡ್ರೆ ಸಾಕು. ಹರೇ ನಾರಾಯಣ ಮುರಾರೇ ಕೃಷ್ಣ ಗೋವಿಂದ ಅಂತ ಭಗವಂತನ ನಾಮಗಳನ್ನು ಸುಮ್ಮನೆ ಹೇಳಿದ್ರಲ್ಲ, ಭಕ್ತಿಯಿಂದ ಹೇಳಿದರೆ ನಮ್ಮ ಕೋಟಿ ಕೋಟಿ ಪಾಪಗಳ ಪರಿಹಾರ ಮಾಡುತ್ತೆ. ನೋಡಿ, ಇದು ಕಾರುಣ್ಯವಲ್ಲದೆ ಇನ್ನೇನು. ನಿಮ್ಮ ಮನೆಯಲ್ಲಿ ಬಂದು ನಿಮ್ಮ ಮನೆಯ ಪಾತ್ರೆಗಳನ್ನೆಲ್ಲ ಮುರಿದು, ಬಟ್ಟೆಗಳನ್ನೆಲ್ಲ ಹರಿದು, ಕಿಟಕಿಗಳನ್ನೆಲ್ಲ ಒಡೆದು, ಬಾಗಿಲ ಎಲ್ಲ ಮುರಿದು ಬಹಳ ತೊಂದರೆ ಕೊಟ್ಟು, ಆಮೇಲೆ ನಿಮ್ದೇನೋ ಒಂದು ಹೆಸರಿದೆ, ನಿಮ್ಮ ಹೆಸರು ಹೇಳಿ ಅವನು ಹೊರಗೆ ಹೋಗ್ಬಿಟ್ಟಾದ್ರೆ ಎಲ್ಲ ಕ್ಷಮ ಮಾಡಿಬಿಡ್ತೀರಾ ನೀವು? ಏನೋ ಇಷ್ಟೆಲ್ಲ ಮಾಡಿ ಕೊನೆಗೆ ಮತ್ತೆ ನನ್ನ ಹೆಸರು ಹೇಳಿ ಏನು ದೊಡ್ಡ ಉಪಕಾರ ಮಾಡ್ತೀಯಾ ಅಂತ ಇನ್ನೊಂದೆರಡು ಚೆನ್ನಾಗಿ ಬಾರಿಸಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಜೈಲಿಗೆ ಹಾಕಿಸ್ತೀರ. ನಮ್ಮಪ್ಪ ಸ್ವಾಮಿ ದೇವರು ಹೇಗಿದ್ದಾನೆ? ಏನೇನೋ ಅಪರಾಧಗಳನ್ನು ನಾವು ಮಾಡ್ತೇವೆ. ಇಡೀ ಜಗತ್ತೇ ದೇವರ ಮನೆ ಇದು. ಇಡೀ ಜಗತ್ತು ಆತ್ಮಾವಾಸ್ಯಮಿದಂ ಸರ್ವಂ, ಶ್ರೀಮದ್ ಭಾಗವತ ಹೇಳುತ್ತದೆ. ಇಡೀ ಜಗತ್ತು ಭಗವಂತನ ಮನೆ. ಇಂತಹ ದೇವರ ಮನೆಯಲ್ಲಿ ನಾವು ಏನೇನು ಗಲಾಟೆ ಮಾಡಬೇಕೋ, ತಪ್ಪು ಮಾಡಬೇಕೋ ಎಲ್ಲ ಮಾಡಿರ್ತೇವೆ. ಅಷ್ಟು ಮಾಡಿಯೂ ಕೊನೆಗೆ ಭಕ್ತಿಯಿಂದ ಹರೇ ಕೃಷ್ಣ ಗೋವಿಂದ ರಕ್ಷಣೆ ಮಾಡಪ್ಪ, ತಿಮ್ಮಪ್ಪ ಶ್ರೀನಿವಾಸ ಉದ್ಧಾರ ಮಾಡು ಅಂತ ದೇವರಿಗೆ ನಾವು ಬೇಡಿಕೊಂಡ್ರೆ ನಮ್ಮ ಪಾಪಗಳನ್ನು ಕಳೀತಾರೆ. ನಾವು ಮಾಡಿದ್ದೇನು ದೇವರಿಗೆ? ಏನಿಲ್ಲ, ದೇವರ ಹೆಸರು ತಗೊಂಡದ್ದಷ್ಟೇ. ಆದರೆ ಭಕ್ತಿಯಿಂದ, ದೇವರ ಮೇಲಿನ ಪ್ರೀತಿಯಿಂದ, ಭಕ್ತಿಯಿಂದ ನಾವು ನಾಮಸ್ಮರಣೆ ಮಾಡಿದ ಒಂದೇ ಒಂದು ಕಾರಣಕ್ಕೆ ನಮ್ಮ ಲಕ್ಷ ಲಕ್ಷ ಪಾಪಗಳನ್ನು ದೇವರು ಪರಿಹಾರ ಮಾಡ್ತಾನೆ. ಅದಕ್ಕೆ ನಮ್ಮಿಂದ ಪ್ರತಿಯಾಗಿ ದೇವರು ಏನನ್ನೂ ಅಪೇಕ್ಷೆ ಪಡೋದಿಲ್ಲ. ಲಕ್ಷ ಲಕ್ಷ ಪಾಪಗಳ ಪರಿಹಾರ ದೇವರು ಮಾಡಬೇಕಾದರೆ ನಾವು ಅವನ ಕಡೆಗೆ ಸ್ವಲ್ಪ ಲಕ್ಷ ಕೊಟ್ಟಿರಬೇಕು, ಅಷ್ಟೇ ದೇವರು ಅಪೇಕ್ಷೆ ಪಡೋದು, ಇನ್ನೇನಲ್ಲ. ಅಷ್ಟಾದರೆ ದೇವರು ನಮ್ಮ ಪಾಪಗಳನ್ನು ಪರಿಹಾರ ಮಾಡ್ತಾನೆ.
ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರು ಅಭಕ್ತ್ಯೋದಾಹೃತಂ ನೈವ ಫಲದಾತೃ ಭವಿಷ್ಯತಿ ಅಂತ ಹೇಳ್ತಾರೆ ಭಾಗವತ ತಾತ್ಪರ್ಯದಲ್ಲಿ. ನಾಮ ಸಂಕೀರ್ತನ ಮಾಡಬೇಕು ಅಂತ ತೋರಿಕೆಗೆ ಮಾಡಿದರಲ್ಲ, ಮನಸ್ಸಿನಿಂದ ಮಾಡಬೇಕು, ಭಕ್ತಿಯಿಂದ ಮಾಡಬೇಕು. ಭಕ್ತಿಯಿಂದ ಮಾಡಿದರೆ ಮಾತ್ರ ಫಲ ಕೊಡದೇ ಇರೋದಿಲ್ಲ, ಫಲ ಕೊಟ್ಟೇ ಕೊಡ್ತದೆ. ಆ ನಾಮಸ್ಮರಣೆಯ ಮಹತ್ವ ಅಷ್ಟಿದೆ. ಮತ್ತು ಇಲ್ಲಿಯೂ ತಪ್ಪು ತಿಳಿಯಬಾರದು, ನಾಮಸ್ಮರಣೆಯ ಮಹತ್ವ ಅಲ್ಲ ಇದು. ಆ ನಾಮಸ್ಮರಣೆಯಿಂದ ಸಂತುಷ್ಟನಾಗಿ ದೇವರು ನಮ್ಮ ಪಾಪವನ್ನು ಕಳೀತಾನೆ, ದೇವರ ಮಹತ್ವ ಅದು, ಸ್ವಾಮಿಯ ಮಹತ್ವ. ನಾಮ ಸಂಕೀರ್ತನಂ ಯಸ್ಯ ಸರ್ವ ಪಾಪ ಪ್ರಣಾಶನಂ. ಅಜಾಮಿಲ ಅಂತ ಭಕ್ತ ಶ್ರೀಮದ್ ಭಾಗವತದಲ್ಲಿ ಬರುತ್ತೆ. ಅವನು ಉತ್ತಮನಾದ ಬ್ರಾಹ್ಮಣ, ಎಲ್ಲ ಧರ್ಮಕರ್ಮಗಳನ್ನು ಮಾಡ್ತಾ ಇದ್ದ. ಒಂದು ದಿನ ದಾರಿ ತಪ್ಪಿ ಎಲ್ಲ ಪಾಪಗಳನ್ನು ಮಾಡಿದ, ಮಾಡಬಾರದ ಪಾಪಗಳನ್ನೆಲ್ಲ ಮಾಡಿದ. ಮೊದಲು ಸಜ್ಜನನೇ, ಮಧ್ಯದಲ್ಲಿ ಏನೋ ಅವನ ಕರ್ಮ, ನಾನಾ ವಿಧವಾದ ತಪ್ಪು ಕೆಲಸಗಳನ್ನು ಮಾಡಿದ. ಕೊನೆಗೆ ಸಾವು ಹತ್ತಿರ ಬಂದಿದೆ, ಸಾವು ಹತ್ತಿರ ಬಂದಿದೆ, ಯಮದೂತರು ಬಂದು ಎಳಿತಾರೆ ಅಂತ ಗೊತ್ತಾದಾಗ ಕೊನೆಗೆ ತನ್ನ ಮಗನನ್ನ ಕರೆದ, ನಾರಾಯಣ ಅಂತ ಕರೆದ. ಅವನ ಮಗನ ಹೆಸರು ನಾರಾಯಣ ಅಂತ ಇತ್ತು. ನಾರಾಯಣ ಅಂತ ಒದರ್ತಾನೆ, ನಾರಾಯಣ ಬರ್ತಾನೆ. ಆದರೆ ಇವನಿಗೆ ಕರೆಯುವಾಗ ನಾರಾಯಣ ಅಂತ ಮಗನನ್ನು ಕರೆದ, ಆದರೆ ಎರಡನೇ ಕ್ಷಣಕ್ಕೆ ಅವನಿಗೆ ತನ್ನ ಮಗನನ್ನ ಮರೆತು ಆ ಮೂಲ ನಾರಾಯಣನ ಪರಮಾತ್ಮನ ಸ್ಮರಣೆಯಾಯಿತು. ಅದಕ್ಕಾಗೇನೆ ಒಳ್ಳೆ ಹೆಸರು ಮಕ್ಕಳಿಗಿಡಬೇಕು ಅಂತ ಹೇಳೋದು ಇದೇ ಕಾರಣಕ್ಕೆ. ನಾರಾಯಣ, ಗೋವಿಂದ, ಕೃಷ್ಣ ಅಂತ ಹೆಸರಿಟ್ರೆ ಆ ರೀತಿ ಮಕ್ಕಳನ್ನ ಕರೆಯುವಾಗ ದೇವರ ಸ್ಮರಣೆ ಬಂದು ನಿತ್ಯವೂ ಒಂದು ಹತ್ತು ಸಲ ಇಪ್ಪತ್ತು ಸಲ ಮಕ್ಕಳನ್ನು ಕರೆಯೋ ಪ್ರಸಂಗ ಇರ್ತದೆ. ಅಷ್ಟು ಬಾರಿ ಆದರೂ ದೇವರ ಸ್ಮರಣೆಯಾಗತ್ತೆ. ಆ ರೀತಿ ಭಗವಂತನ ಸ್ಮರಣೆ ಮಾಡಿದ್ದಕ್ಕೆ ಯಮದೂತರು ಬಂದವರನ್ನ ತಿರುಗಿ ಕಳಿಸಿ ವಿಷ್ಣುದೂತರು ಬಂದು ನೀವು ಕರೆದುಕೊಂಡು ಹೋಗಬಾರದು ಅಂತ ಹೇಳಿ ಅವನನ್ನು ಬಿಡ್ತಾರೆ. ಅವನು ಮತ್ತೆ ಹರಿದ್ವಾರದಲ್ಲಿ ಸಾಧನೆಯನ್ನು ಮಾಡಿ ಉತ್ತಮವಾದ ಸದ್ಗತಿಯನ್ನು ಪಡೀತಾನೆ ಅಂತ ಶ್ರೀಮದ್ ಭಾಗವತ ಹೇಳ್ತ ಹೇಳ್ತದೆ. ನಾಲ್ಕೇ ಅಕ್ಷರ ನಾರಾಯಣ. ಈ ನಾಲ್ಕಕ್ಷರದ ನಾರಾಯಣ ಎಂಬ ನಾಮದ ಉಚ್ಚಾರಣೆಯನ್ನು ಭಕ್ತಿಯಿಂದ ಮಾಡಿದ್ದಕ್ಕೆ ಅವನಿಗೆ ಶ್ರೇಷ್ಠವಾದ ಮೋಕ್ಷವೇ ಆಗಿದೆ. ಸಾಧನೆಯನ್ನು ಮಾಡಿಕೊಂಡು ಕ್ರಮವಾಗಿ ಮುಂದೆ ಮೋಕ್ಷಕ್ಕೆ ಹೋಗಿದ್ದಾನೆ ಅಂತ. ಹೀಗಿರುವಾಗ ನಾವು ಭಕ್ತಿಯಿಂದ ಆ ಭಗವಂತನ ನಾಮವನ್ನು ಉಚ್ಚಾರಣೆ ಮಾಡಬೇಕು. ದ್ರೌಪದಿ ತುಂಬಿದ ಸಭೆಯಲ್ಲಿ ಮಾನಭಂಗ ಆಗುವಂತಹ ಪ್ರಸಂಗ ಇದ್ದಾಗ ಮಾಡಿದ್ದು ಏನು? ಭಗವಂತನ ನಾಮ.
ಹಾ ಕೃಷ್ಣ ದ್ವಾರಕಾವಾಸಿನ್ ಕ್ವಾಸಿ ಯಾದವ ನಂದನ ಇಮಾಂ ಅವಸ್ಥಾಂ ಸಂಪ್ರಾಪ್ತಾಂ ಅನಾಥಾಂ ಕಿಮುಪೇಕ್ಷಸೆ. ಹಾ ಕೃಷ್ಣ ಅಂತ ಕೇವಲ ಕೃಷ್ಣ ಅಂತ ಭಕ್ತಿಯಿಂದ ಕರೆದದ್ದೇ ತಡ, ಶ್ರೀಕೃಷ್ಣ ಪರಮಾತ್ಮ ಅಕ್ಷಯವಾದ ವಸ್ತ್ರವನ್ನು ಕೊಟ್ಟು ದ್ರೌಪದಿಯನ್ನು ರಕ್ಷಣೆ ಮಾಡಿದ. ಜಗತ್ತಿನಲ್ಲಿ ಅತಿದುಷ್ಟರು ಅಂದರೆ ಅಂತಹ ದುರ್ಯೋಧನ ದುಶ್ಯಾಸನಾದಿಗಳು ಕೂಡ ಅವಳ ಮಾನಭಂಗವನ್ನು ಮಾಡಲಿಕ್ಕಾಗದೆ ಸೋತಿದ್ದಾರೆ. ಕೃಷ್ಣ ಎಂಬ ಎರಡಕ್ಷರದ ನಾಮ ಅವಳನ್ನು ರಕ್ಷಣೆ ಮಾಡಿತು, ದ್ರೌಪದಿ ದೇವಿಯರನ್ನು. ಅದೇ ರೀತಿ ನಾರಾಯಣ ಎಂಬ ನಾಮವನ್ನೇ ತೆಗೆದುಕೊಂಡದ್ದಕ್ಕೆ ಗಜೇಂದ್ರನನ್ನು ಪರಮಾತ್ಮ ಮೋಚನೆಗೊಳಿಸಿದ. ಮೊಸಳೆಯ ಬಾಯಿಗೆ ಸಿಕ್ಕು ಆನೆ ಒದ್ದಾಡುವಾಗ ನಾರಾಯಣ ಖಿಲಗುರೋ ಭಗವನ್ ನಮಸ್ತೆ ಅಂತ ನಾರಾಯಣನ ಸ್ಮರಣೆ ಮಾಡಿದ್ದಕ್ಕೆ ಆ ಗಜೇಂದ್ರನ ಉದ್ಧಾರ ಮಾಡಿದಂತಹ ಸ್ವಾಮಿ ಈ ಸಂಸಾರದಲ್ಲಿ ನಾನಾ ವಿಧವಾದ ದುರ್ಜನರ ಬಾಯಿಗೆ ಸಿಲುಕಿದ್ದೇವೆ ನಾವು. ದುರ್ಜನರೇ ಮೊಸಳೆ ಇದ್ದಂತೆ ಅವರ ಬಾಯಿಗೆ ಸಿಲುಕಿದ ನಮ್ಮನ್ನು ನಾನಾ ವಿಧವಾದ ಕಷ್ಟ ಕಾರ್ಪಣ್ಯಗಳಿಗೆ, ದುಃಖ ದುಮ್ಮಾನಗಳಿಗೆ ಬಲಿಯಾಗಿ ಒದ್ದಾಡುವ ನಮ್ಮನ್ನು ಆ ಭಗವಂತನ ನಾಮ ಇದು ಅವಶ್ಯವಾಗಿ ಕಾಪಾಡುತ್ತದೆ. ಭಕ್ತಿಯಿಂದ ಆ ನಾಮವನ್ನು ನಿತ್ಯದಲ್ಲಿಯೂ ಎಲ್ಲರೂ ಸ್ಮರಣೆ ಮಾಡಿ. ಇದೇ ಶ್ರೀಮದ್ ಭಾಗವತದ ಸಂದೇಶ. ಪ್ರಣಾಮೋ ದುಃಖ ಶಮನಃ. ಭಕ್ತಿಯಿಂದ ನಮಸ್ಕಾರ ಮಾಡಬೇಕು. ಒಂದು ಸ್ಮ ನಾಮ ಸಂಕೀರ್ತನ, ಇನ್ನೊಂದು ನಮಸ್ಕಾರ. ಆ ನಮಸ್ಕಾರವನ್ನು ಪ್ರಣಾಮ, ಭಕ್ತಿಪೂರ್ವಕವಾಗಿ ಪರಮಾತ್ಮನಿಗೆ ನಮಸ್ಕಾರ ಮಾಡಬೇಕು. ವಂದನಂ ಖಲು ಭಕ್ತ್ಯಾದ್ಯುಪೇತಮೇವ ಸಫಲಂ. ಇದೀಗ ನಿಮ್ಮೆಲ್ಲರ ಕೈಯಲ್ಲಿ ಟೀಕಾಚಾರ್ಯರ ಪ್ರತಿಮೆಯನ್ನ ಕೊಟ್ಟಿದೆ ಮನೆಯಲ್ಲಿ ಇಟ್ಟುಕೊಳ್ಳುವುದಕ್ಕೆ. ಆ ಟೀಕಾಚಾರ್ಯರೇ ಹೇಳಿದ ಉಪದೇಶ ಇದೆಲ್ಲ. ವಂದನಂ ಖಲು ಭಕ್ತ್ಯಾದ್ಯುಪೇತಮೇವ ಸಫಲಂ. ಭಕ್ತಿಯಿಂದ ನಮಸ್ಕಾರ ಮಾಡಿದರೆ ಫಲ ಇದೆ, ಭಕ್ತಿ ಇಲ್ಲದೆ ನಮಸ್ಕಾರ ಮಾಡಬೇಡಿ, ಭಕ್ತಿಯಿಂದಲೇ ನಮಸ್ಕಾರ ಮಾಡಿ ಅಂತ ಟೀಕಾಚಾರ್ಯರು ನಮಗೆ ಆದೇಶ ಮಾಡಿದ್ದಾರೆ. ಭಕ್ತಿ ಇದ್ದರೆ ನೋಡಿ, ಇದೀಗ ಹೇಳಿದೆ ಮಾನ ಬಿಡಿ ನಾಮ ಹಿಡೀರಿ ಅಂತ. ಹಾಗೇನೆ ನಮಸ್ಕಾರ ಹೇಗಿರಬೇಕು ಅದನ್ನು ಸ್ವಲ್ಪ ತಿರುಗಿಸಿ, ನಮಸ್ ಮನಸ್, ಮನಃಪೂರ್ವಕವಾಗಿ ಮಾಡಿ ಅದು ನಮಸ್ಕಾರವಾಗ್ತದೆ. ಮನಸ್ಸಿದ್ದರೆ ಅದು ನಮಸ್. ನಮ್ಮ ಮನಸ್ಸು ಎಲ್ಲಿಯೋ ಇದ್ದು ಹೀಗೆ ಕೈ ಜೋಡಿಸಿದರೆ ಅದು ನಮಸ್ಕಾರ ಅಲ್ಲ, ಅದು ನಮಸ್ಸಾದದ್ದೇ ಮನಸ್ಸನ್ನು ಅರ್ಪಣೆ ಮಾಡಿದ್ದಕ್ಕೆ. ಈ ಕೈ ಹೇಗಿದೆ ನೋಡಿ, ಬೆರಳು ಮೇಲೆ ಕಾಣಿಸ್ತಾ ಇದೆಯಲ್ಲ, ಇದನ್ನು ದೇವರಿಗೆ ಸಮರ್ಪಣೆ ಮಾಡೋದು, ನಮಸ್ಕಾರ ಮಾಡೋದು ಅಂದ್ರೆ ಹೇಗೆ ಮಾಡ್ತೀರಿ? ಹೀಗಿದ್ದನ್ನು ಹೀಗೆ ಬಗ್ಗಿಸ್ತಿರೋ ಇಲ್ವೋ? ಮೇಲಿದ್ದ ಬೆರಳು ಕೆಳಗಾಯಿತು ಅಲ್ವಾ? ಹಾಗೇನೆ ಇದು ಕಣ್ಣಿಗೆ ಕಾಣತ್ತೆ, ಮನಸ್ಸು ಕಾಣುವುದಿಲ್ಲ. ಅದನ್ನು ನಾವು ಒಳಗೆ ತಿಳಿಯಬೇಕು. ಹೀಗಿರುವ ಕೈ ಬಾಗಿದರೆ ಅದು ನಮಸ್ಕಾರ ಅಲ್ವಾ? ಹಾಗಾದರೆ ನಮ್ಮ ಮನಸ್ಸೇನಾಗಬೇಕು? ಮನಸ್ಸು ಹೀಗಿದೆ, ಎಲ್ಲೆಲ್ಲಿಯೋ ವಿಚಾರ ಮಾಡ್ತಾ ಇರ್ತದೆ. ಊರು ಸಾಬರಿ ಅಂತಂತಾರಲ್ವಾ? ಊರು ಸಾಬರಿ ಎಲ್ಲ ಮಾಡುವ ಆ ಮನಸ್ಸು, ಅದನ್ನೇನು ಮಾಡಬೇಕು? ದೇವರ ಪಾದಗಳಿಗೆ ಎರಗುವಂತೆ ಮಾಡಬೇಕು. ಹೀಗಿರುವ ಮನಸ್ಸು ಎರಗಿದರೆ ಏನಾಗ್ತದೆ? ಅದು ಮನಸ್ಸು, ಅದು ನಮಸ್ಸಾಗ್ತದೆ. ಅದಕ್ಕೆ ನಮಸ್ಕಾರ ಅಂತ ಹೆಸರು. ಆ ಮನಸ್ಪು ಮನಃಪೂರ್ವಕವಾಗಿ, ಮನಃಪೂರ್ವಕವಾಗಿ ಎನ್ನುವುದರ ಅರ್ಥವೇ ಭಕ್ತಿಪೂರ್ವಕವಾಗಿ ಶ್ರದ್ಧೆಯಿಂದ ಭಗವಂತನಿಗೆ ನಮಸ್ಕಾರ ಮಾಡಿದರೆ ಆ ನಮಸ್ಕಾರ ನಮ್ಮ ಎಲ್ಲ ದುಃಖಗಳನ್ನು ಕಳೆಯುತ್ತದೆ. ಪ್ರಣಾಮೋ ದುಃಖ ಶಮನಃ ತಂ ನಮಾಮಿ ಹರಿಂ ಪರಂ ಅಂತಹ ಶ್ರೀಹರಿಯ ನಮಸ್ಕಾರವನ್ನು ನಾವು ಮಾಡಬೇಕು ಎಂಬುದಾಗಿ ತಿಳಿಸಿಕೊಟ್ಟಿದ್ದಾರೆ. ನೀವು ಯಾವುದೇ ಕಾರಣಕ್ಕಾಗಿ ಶಬ್ದವನ್ನು ಪ್ರಯೋಗ ಮಾಡಿ, ಅನುಸಂಧಾನ ಭಕ್ತಿ ಮಾತ್ರ ಇರಬೇಕು, ಉದ್ಧಾರ ಆಗ್ತದೆ. ಅದಕ್ಕೆ ದಾಸರು ಹೇಳ್ತಾರೆ, ಕೆಲವು ಸಂದರ್ಭಗಳಲ್ಲಿ ಬಟ್ಟೆ ಇರ್ತದೆ, ಏ ಒಂದು ಸ್ವಲ್ಪ ಹರಿಯಪ್ಪ ಅಂತಾರೆ. ಬಟ್ಟೆ ಹರಿ, ಎಲ್ಲಿ ಒರೆಸ್ಬೇಕಾಗಿದೆ, ಹಳೆ ಬಟ್ಟೆ ಒಂದು ಸ್ವಲ್ಪ ಹರಿ ಹರಿ ಅಂತಾರೆ. ಹರಿ ಅಂದರೆ ಮತ್ತೆ ದೇವರ ಹೆಸರು ಬಂತು, ಪುಣ್ಯ ಬರ್ತದೆ. ಆದರೆ ಬರೀ ಬಟ್ಟೆ ಹರಿತೇನೆ ಅಂತ ತಲೆಯಲ್ಲಿರಬಾರದು. ಕೆಲಸಕ್ಕೋಸ್ಕರ ಬಟ್ಟೆ ಹರಿ ಅಂತನ್ನಿ, ನಿಮ್ಮ ಮನಸ್ಸು ಮಾತ್ರ ದೇವರ ಕಡೆಗೆ ಹೋಗ್ಬೇಕು. ಆ ಹರಿಯ ಸ್ಮರಣೆ ಬರಬೇಕಾಗ ಬಂದ್ರೆ ಉದ್ಧಾರ ಆಗ್ತದೆ. ಅದಕ್ಕೂ ಪುಣ್ಯ ಬೇಕು. ಒಬ್ಬ ಹೆಣ್ಣು ಎಂದಿಗೂ ದೇವರ ಸ್ಮರಣೆ ಮಾಡ್ತಿರ್ಲಿಲ್ಲ, ಏನೋ ಹಾಳು ಹರಟೆಯಲ್ಲೇ ಕಾಲ ಕಳೆಯೋದು. ಅವರ ಮಗನಿಗೆ ಬಹಳ ಭಕ್ತಿ, ಅಲ್ಲಿ ಇಲ್ಲಿ ಸಜ್ಜನರ ಸಹವಾಸದಿಂದ ಅವನಿಗೆ ದೇವರಲ್ಲಿ ಭಕ್ತಿ. ಹೇಗಾದರೂ ಮಾಡಿ ನನ್ನ ತಾಯಿ ಬದುಕಿರೋದ್ರೊಳಗೆ ಒಂದ್ಸಲ ದೇವರ ಹೆಸರು ಅವಳ ಬಾಯಿಯಿಂದ ತರಿಸಲೇಬೇಕು ಅಂತ. ಆದರೆ ಅವಳ ಹಣೆ ಬರಹದಲ್ಲಿ ಇರಲಿಲ್ಲ. ಆಮೇಲೆ ಇವನೇನು ಮಾಡ್ದ, ಎಷ್ಟು ಹೇಳಿದ, ಉಪದೇಶ ಮಾಡಿದ, ಪಂಡಿತರು ಹೇಳಿದರು, ಕ್ಯಾಸೆಟ್ ಕೇಳಿಸಿದ, ಏನಾದರೂ ಅವಳ ಮನಸ್ಸು ಏ ಇದೆಲ್ಲ ಏನು ಬೇಡ ಅಂತ ತಾನು ತನ್ನ ಊಟ ಅಡುಗೆ ಅಷ್ಟೇ ಸಾಕು. ಕೊನೆಗೆ ಏನು ಮಾಡ್ದ ಅಂದ್ರೆ, ಅವಳಿಗೆ ಭಾರೀ ರೇಷ್ಮೆ ಸೀರೆಗಳು ಇದರ ಮೇಲೆ ಬಹಳ ಪ್ರೀತಿ ಇತ್ತು. ಸಾಯೋ ಹೊತ್ತು ಬಂತು, ಕೊನೇ ಹೊತ್ತು. ಅದಕ್ಕೆ ಅವಳಿಗೆ ಕಣ್ಣಿಗೆ ಕಾಣೋ ಹಾಗೆ ಒಂದು ರೇಷ್ಮೆ ಸೀರೆ ಕತ್ತರೆ ತಗೊಂಡು ಹರಿಲಿಕ್ಕೆ ಪ್ರಾರಂಭ ಮಾಡಿದ. ಅವಳು ಅಂತಾಳಲ್ಲ, ಹರಿ ಬೇಡ ಅಂತ, ಆಗಾದರೂ ಹರಿ ಅಂತ ಬಾಯಿಲೆ ಬರಲಿ ಅಂತ. ಆದರೆ ಆ ಮಹಾರಾಯಿತಿ ಏನು ಮಾಡಿದ್ಲು ಅಂದ್ರೆ, ಅದನ್ನು ತುಂಡು ಮಾಡಬೇಡ ಅಂತ ಹೇಳಿ ಸತ್ತು ಹೋದ್ಲು, ಹರಿ ಅನ್ಲೇ ಇಲ್ಲ.
ನಾಮಸ್ಮರಣೆ ಮಾಡೋದಕ್ಕೂ ಒಂದು ಪುಣ್ಯ ಬೇಕಾಗತ್ತೆ, ಪುಣ್ಯ ಇಲ್ಲದೆ ಇದ್ದರೆ ಬರುವುದಿಲ್ಲ. ಆದ್ದರಿಂದ ಉದಾಹರಣೆ ಹೇಳಿದ್ಯಾಕೆ ಅಂದರೆ ಅಷ್ಟು ಕಷ್ಟ ಅದು ಹರಿನಾಮ ಸ್ಮರಣ ಸಿಗೋ ಭಾಗ್ಯ. ನಿಮಗೇನು ಆ ಪ್ರಸಂಗ ಇಲ್ಲ, ನೀವೆಲ್ಲರೂ ಆಸ್ತಿಕ ಮಹಾಶಯರೇ, ಎಲ್ಲರಿಗೂ ಭಕ್ತಿ ಇದೆ. ಭಕ್ತಿಪೂರ್ವಕವಾಗಿ ನಿತ್ಯದಲ್ಲಿ ನಾರಾಯಣ ಕೃಷ್ಣ ಹರೇ ಅಂತ ನಾಮಸ್ಮರಣೆ ಮಾಡಿ. ಈ ನಾಮಸ್ಮರಣೆಯನ್ನು ಯಾವಾಗಲೂ ಮಾಡ್ಬೋದು, ಓಡಾಡುವಾಗ, ಊಟ ಮೊದಲು, ಮಧ್ಯದಲ್ಲಿ, ವಿಶೇಷವಾಗಿ ಊಟದ ಕಾಲದಲ್ಲಿ ಗೋವಿಂದ ಅಂತ ಹೇಳಬೇಕು ಅಂತ ಹೇಳಿದ್ದಾರೆ. ಬೇರೆ ಮಾಡಬಾರದು ಅಂತಲ್ಲ, ಗೋವಿಂದ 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 ಅಂತ ಒಂದು ತುತ್ತು ತುತ್ತಿಗೆ ದೇವರ ಸ್ಮರಣೆಯನ್ನು ಮಾಡಿದರೆ ಅದಕ್ಕೆ ಕಾರಣ ಇದೆ. ಗೋ ಅಂದರೆ ಸಂಸ್ಕೃತದಲ್ಲಿ ಬಹಳ ಅರ್ಥಗಳಿವೆ. ಗೋ ಅಂದರೆ ಆಕಳು, ಗೋ ಅಂದರೆ ಸೂರ್ಯನ ಕಿರಣ, ಚಂದ್ರನ ಕಿರಣಗಳು, ಗೋ ಅಂದರೆ ಭೂಮಿ, ಗೋ ಅಂದರೆ ನೀರು, ಗೋ ಅಂದರೆ ಮಾತು, ಹೀಗೆ ಅನೇಕ ಅರ್ಥಗಳಿವೆ. ಗೋ ಅಂದರೆ ಸ್ವರ್ಗ, ಗೋ ಅಂದರೆ ಶಾಸ್ತ್ರ, ಹೀಗೆ ಬಹಳ ಅರ್ಥಗಳಿವೆ. ನಾವು ತಿನ್ನುವ ಆಹಾರಕ್ಕೆ ಭೂಮಿ ಬೇಕು, ಸೂರ್ಯನ ಕಿರಣ ಬೇಕು, ನೀರು ಬೇಕು, ಆಕಳು ಸೆಗಣಿ ಗೋಮೂತ್ರ ಇದೆಲ್ಲ ಇದ್ರೇನೆ ಗೊಬ್ಬರ ಆಗತ್ತೆ, ಹಾಲು ತುಪ್ಪ ಮೊಸರು ಅದಕ್ಕೋಸ್ಕರನೂ ಆಕಳು ಬೇಕು. ಉಂಡ ಅನ್ನ ಪಚನವಾಗೋದು ಹೇಗೆ ಆಗಬೇಕು ಅಂದರೆ ಹಾಳು ಹರಟೆ ಹೊಡೆದವು ಅನ್ನ ಪಚನ ಮಾಡ್ಕೋಬಾರದು, ಶಾಸ್ತ್ರದಿಂದ ಅನ್ನದ ಪಚನ ಮಾಡ್ಕೋಬೇಕು. ಶಾಸ್ತ್ರದ ವಿಚಾರ ಮಾಡಿ ಮುಂದೆ ಅದು ಸ್ವರ್ಗಕ್ಕೆ ಸಾಧನ ಆಗಬೇಕು. ಇಷ್ಟೆಲ್ಲ ಅರ್ಥ ಗೋ ಅನ್ನೋದ್ರೊಳಗಿದೆ. ಅದಕ್ಕೋಸ್ಕರವಾಗಿ ಗೋವಿಂದ ಅದನ್ನೆಲ್ಲ ಕೊಟ್ಟವನು. ನೀರು, ಗಾಳಿ, ಬೆಳಕು, ಆಕಳು, ಸ್ವರ್ಗ, ಶಾಸ್ತ್ರ ಇದನ್ನೆಲ್ಲ ಕೊಟ್ಟು ನಮಗೆ ಅನುಗ್ರಹ ಮಾಡಿದವನು ದೇವರು. ಅದಕ್ಕಾಗಿ ಅವನಿಗೆ ಗೋವಿಂದ ಎಂಬುದಾಗಿ ಕರೀತಾರೆ. ಗೋವಿಂದ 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 ಎಂಬುದಾಗಿ ಹೇಳ್ತಾ ಅನ್ನವನ್ನು ಸ್ವೀಕಾರ ಮಾಡಬೇಕು. ಹೀಗೆ ಸ್ನಾನಕಾಲದಲ್ಲಿ ಎಲ್ಲ ಹೊತ್ತಿಗೂ ಭಗವಂತನ ಸ್ಮರಣೆಯನ್ನು ಮಾಡಬೇಕು. ನಮ್ಮ ಪಾಪಗಳನ್ನು ಕಳೆದುಕೊಳ್ಳಬೇಕು, ದುಃಖಗಳನ್ನು ಕಳೆದುಕೊಂಡು ವಿಶೇಷವಾಗಿ ಪರೋಪಕಾರವನ್ನು ಮಾಡಿ ಭಗವಂತನ ಅನುಗ್ರಹವನ್ನು ಎಲ್ಲರೂ ಪಡೆಯಬೇಕು ಅನ್ನುವುದು ಶ್ರೀಮದ್ ಭಾಗವತದ ಸಂದೇಶ.